ಹಾಯ್, ನಮಸ್ತೆ, welcome back my YouTube channel. ನಾನು ನಿಮ್ಮ ಪ್ರೀತಿಯ ಮಂಗಳೂರಿನ ಹುಡುಗಿ VILLAGE STAR harinijayanth. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಇದ್ದೀನಿ ಅಂದರೆ, ನಿಮಗೆ ಆಲ್ರೆಡಿ ನನ್ನ ತಮ್ನೈಲ್ ನೋಡಿಬಿಟ್ಟು ನಿಮಗೆ ಅರ್ಥ ಆಗಿರ್ಬೋದು. ಇವತ್ತೊಂದು ಸ್ವಲ್ಪ ನಾನು ಕನ್ನಡದಲ್ಲಿ ಮಾತಾಡಬೇಕು ಅಂತ ಇದ್ದೀನಿ. ಈ ಕನ್ನಡ ಒಂದು ಮಾತಲ್ಲಿ ಏನಾದರೂ ಉಚ್ಚಾರ ದೋಷ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ, ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಯಾವುದರ ಬಗ್ಗೆ ಮಾತಾಡಬೇಕು ಅಂತ ಇದ್ದೀನಿ ಅಂದರೆ, ಫಸ್ಟ್ ಆಫ್ ಆಲ್ ಇವಾಗ ಒಂದು ಅದೇ ಪುಣ್ಯಕ್ಷೇತ್ರದ ಬಗ್ಗೆ ನಾವು ಮಾತಾಡಬೇಕು ಅಂತ ಇದ್ದೀನಿ. ಈ ಮೊದಲೇ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಯಾಕಂತ ಅಂತ ಹೇಳಿದರೆ, ಆ ಪುಣ್ಯಕ್ಷೇತ್ರದಲ್ಲಿ ಹೋಗ್ಬಿಟ್ಟು ಒಂದು ವಿಡಿಯೋ ಶೂಟ್ ಮಾಡುವುದಾಗಲಿ ಅಥವಾ ಪುಣ್ಯಕ್ಷೇತ್ರದ ಬಗ್ಗೆ ಏನಾದರೂ ಮಾತಾಡೋಕ್ಕೆ ಹೋದರೆ ಈ ಥರ ಯೂಟ್ಯೂಬರ್ಸ್ಗಳಿಗೆ ತುಂಬ ಪ್ರಾಬ್ಲಮ್ ಆಗಿದೆ, ಪ್ರಾಬ್ಲಮ್ ಆಗ್ತಾ ಇದೆ, ಬೆದರಿಕೆ ಆಗ್ತಾ ಇದ್ದಾರೆ, ಹಾಗೆ ಹೀಗೆ ಚಾನಲ್ನ ಡಿಲೀಟ್ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಈ ಮೊದಲೇ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನನಗೆ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸ್ ಬಂದಿದೆ, ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ. ಅದರಲ್ಲೂ ಅಲ್ಲಿ ಜಾತಿ, ಮತ, ಧರ್ಮ ಅಂತ ಬಂತು. ಆದರೆ ನನಗೆ ಎಲ್ಲ ಜಾತಿಯವರು ಕೂಡ ನನಗೆ ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದ್ದೀರಾ. ನಿಮಗೆಲ್ಲರಿಗೂ ನನ್ನ ಹೃದಯ ಸ್ಪರ್ಶ ವಂದನೆಗಳು. ಮತ್ತು ನೀವಿಲ್ಲ ಅಂದರೆ ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ, ಯಾಕಂದರೆ ಇದ್ರ ಬಗ್ಗೆ ನಾನು ಇನ್ನೊಂದ್ಸಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಮಾತಾಡೋಕೆ ಹೊರಟಿರೋದೇನು ಅಂದರೆ, ಈ ಅನನ್ಯ ಭಟ್. ಅನನ್ಯ ಭಟ್ ಅಂದರೆ ನಿಮಗೆ ಎಲ್ಲರಿಗೂ ಗೊತ್ತಿರಲಿಕ್ಕಿಲ್ಲ. ಕೆಲವರಿಗೆ ಈ ವಿಷಯ ವಿಡಿಯೋ ಎಲ್ಲ ನೋಡಿ ನೋಡಿ ಕೆಲವರಿಗೆ ಗೊತ್ತಿರ್ಬೋದು. ಯಾಕಂದರೆ ತುಂಬ ಸುಮಾರು 2002, 2003ರಲ್ಲಿ ನಡೆದಿರುವಂಥ ಘಟನೆ, ಅದೇ ಒಂದು ಪುಣ್ಯಕ್ಷೇತ್ರದಲ್ಲಿ. ಓಕೆ, ಇವಾಗ ಆ ಒಂದು ಅನನ್ಯ ಭಟ್ ಏನಾದರೂ, ಎಲ್ಲೋದ್ರು, ಏನು ವಿಷಯ ಎತ್ತ ಏನೂ ಗೊತ್ತಿಲ್ಲ ಯಾರಿಗೂ. ಅಂದರೆ ಆ ಅನನ್ಯ ಭಟ್ ಇದ್ದಾರಲ್ಲ, ಇವಾಗ ಕೊಲೆ ಆಗ್ಬಿಟ್ಟು ಸತ್ತೋಗ್ಬಿಟ್ರು. ಅವರ ಅಮ್ಮನಿಗೆ ವಿಷಯ ಗೊತ್ತು, ಆದರೆ ಹೇಳಕ್ ಭಯ. ಯಾಕಂತ ಹೇಳಿದರೆ ಅವರಿಗೆ ಸಪೋರ್ಟ್ ಇಲ್ಲ, ಅವರೊಬ್ಬರೇ ಇದ್ದಾರೆ. ಹಾಗಾಗಿ ಅವರು ಮಾಧ್ಯಮದಲ್ಲಿ ಕೇಳ್ಕೊಂಡಿರೋದೇನು ಅಂದರೆ, ದಯವಿಟ್ಟು ನನ್ನ ಮಗಳ ಒಂದು ಅಸ್ಥಿಯಾದರೂ ಪರವಾಗಿಲ್ಲ, ಅವಳನ್ನು ಹುಡುಕಿ ಕೊಡಿ. ಅವಳ ಅಸ್ಥಿನ ನಮ್ಮ ಕೈಯಲ್ಲಿ ಒಪ್ಪಿಸಿದರೆ ನಮ್ಮ ಏನು ಒಂದು ಬ್ರಾಹ್ಮಣರ ಒಂದು ಸಂಪ್ರದಾಯ ಪ್ರಕಾರ ನಾವು ಅಂತ್ಯ ಸಂಸ್ಕಾರ ಮಾಡಿಬಿಟ್ಟು ಒಂದು ಸದ್ಗತಿ ಕೊಡಬೇಕು ಅಂತ ಇದ್ದೀವಿ. ದಯವಿಟ್ಟು ನನ್ನ ಮಗಳ ಅಸ್ಥಿನ ಕೊಡಿ ಅಂತ ಕೈ ಮುಗಿದು ಮಾಧ್ಯಮದಲ್ಲಿ, ಅಂದರೆ ಯೂಟ್ಯೂಬರ್ಸ್ಗೆ ಯಾರೆಲ್ಲ ಅವರ ಒಂದು ಇಂಟರ್ವ್ಯೂ ಮಾಡೋಕ್ಕೆ ಹೋಗಿದ್ದಾರೆ, ಅವರ ಹತ್ರ ಬೇಡ್ಕೊಂಡು ಅತ್ತು ಕೇಳಿದ್ದಾರೆ. ನನಗಂತೂ ಇವತ್ತು ನಾನು ಆ ವಿಡಿಯೋ ನೋಡಿಬಿಟ್ಟು ನನಗೆ ತುಂಬ ಅಂದರೆ ತುಂಬ ಮನಸ್ಸು ಕರಗೋಗ್ಬಿಡ್ತು. ಅವ್ರಿಗೂ ವಯಸ್ಸಾಯಿತು, ಒಳ್ಳೆ ಒಂದು ಕೆಲಸದಲ್ಲಿದ್ದರು. ಇವಾಗ ಏನು ಅವರಿಗೆ ಇದಿಲ್ಲ, ಆದರೆ ಸ್ವಂತ ಏನೋ ದುಡಿಮೆ ಮಾಡ್ತಾ ಇದ್ದಾರೆ. ಆದರೆ ಅವರು ಕೇಳ್ತಾ ಇರೋದಿಷ್ಟೇ, ನನ್ನ ಮಗಳನ್ನ ಹುಡುಕಿ ಕೊಡಿ ಸಾಕು ನನಗೆ. ನಾನು ಮಗಳ ಬಗ್ಗೆ ನಾನು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ, ಆವಾಗ ಕಂಪ್ಲೇಂಟ್ ತೊಗೊಂಡಿಲ್ಲ, ಅವಳು ಯಾರೋ ಜೊತೆ ಓಡೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು ಸ್ಟೇಷನಿಂದ ಅಂತ ಹೇಳ್ಬಿಟ್ಟು ಬಂದ್ರಂತೆ. ಬಂದು ಆಮೇಲೆ ಮತ್ತೆ ಅದು ಪುಣ್ಯಕ್ಷೇತ್ರದ ದೊಡ್ಡವ್ರ ಜೊತೆ ಮಾತಾಡೋಕ್ಕೆ ಅಂತ ಹೋದರು. ಫಸ್ಟ್ ಟೈಮ್ ಅವರು ಹೇಳಿದ್ರಂತೆ, ಅವಳು ಯಾವನೋ ಜೊತೆ ಹೋಗಿರ್ಬೋದು, ಬರ್ತಾಳೆ, ನೀವು ಮನೆಗೆ ಹೋಗಿಂಟು ಅಂತ ಹೇಳ್ಬಿಟ್ಟು ಕಳಿಸಿದ್ರಂತೆ. ಆದರೆ ಅವರಿಗೆ ಗೊತ್ತು, ಅವರು ಏನೋ ಒಂದು ಡೌಟಲ್ಲಿ ಮತ್ತೆ 2 ದಿನ ಬಿಟ್ಟರು, ಮತ್ತೆ ಅಲ್ಲಿಗೆ ಹೋದ್ರಂತೆ, ದೊಡ್ಡವ್ರ ಹತ್ರ ಕೇಳಿದ್ರಂತೆ, ನನ್ನ ಮಗಳನ್ನು ಹೇಗಾದರೂ ನನ್ನ ಕೈಗೆ ಒಪ್ಪಿಸಿ, ಜೀವಂತ ಇಲ್ಲ ಅಂದರೆ ಪರವಾಗಿಲ್ಲ, ಆಸ್ತಿ ಆದರೂ ಕೊಟ್ಬಿಡಿ ಅಂತ ಹೇಳಿ ಅವರು ತುಂಬ ಅಪ್ಪಿಟ್ಟು ಕೇಳಿದ್ರಂತೆ. ಆದರೆ ಅಂತ ದೊಡ್ಡವರು ಏನು ಹೇಳಿದ್ರು ಗೊತ್ತಾ, ನೀನು ಇಲ್ಲಿಂದ ಮನೆಗೆ ಹೋಗ್ತೀಯಾ ಇಲ್ಲ ಇಲ್ಲ ಇಲ್ಲೇ ಸತ್ತೋಗ್ತೀಯಾ ಅಂತ ಕೇಳಿದ್ರಂತೆ. ಅಷ್ಟು ಕೇಳಿಬಿಟ್ಟು ಇವ್ರಿಗೆ ಮನಸ್ಸಿಗೆ ತುಂಬ ನೋವಾಯ್ತಂತೆ. ಹೊರಗಡೆ ಬಂದ್ಬಿಟ್ಟು ಕೂತ್ಕೊಂಡ್ರಂತೆ ಅದೇ ಪುಣ್ಯಕ್ಷೇತ್ರದಲ್ಲಿ. ಹೊರಗಡೆ ಬಂದ ತಕ್ಷಣ ಏನು ಮಾಡಿದ್ರಂತೆ, ಹಿಂದಿನಿಂದ ಬಂದ್ಬಿಟ್ಟು ಒದ್ದು ಬಿಟ್ರಂತೆ. ಒದ್ದು ಅವರಿಗೆ ಸರಿಯಾಗಿ ಒದೆ ಕೊಟ್ಬಿಟ್ಟು ಅವರನ್ನು ಅಲ್ಲಿಂದ ಎತ್ತಾಕ್ಬಿಟ್ಟು ಹೋದರು. ಹೋಗಿ ಒಂದು ಎಲ್ಲೋ ಹಾಲು ಬಿದ್ದ ಪಾಲು ಬಿದ್ದ ಒಂದು ಜಾಗದಲ್ಲಿ ಕೊಂಡೋಗ್ಬಿಟ್ಟು ಒಂದು ದಿನ ಅಲ್ಲಿ ಇಟ್ಟು ಅವ್ರಿಗೆ ಚೆನ್ನಾಗಿ ಒದೆ ಕೊಟ್ಟು ಅವರ ತಲೆಗೆಲ್ಲ ಇಲ್ಲಿಗೆಲ್ಲ ಅಡಿ ಅಂದರೆ ಒಂದು ಒದೆ ಕೊಟ್ಟ ರಭಸಕ್ಕೆ ಅವರಿಗೆ ಏನೋ ಪ್ರಜ್ಞೆ ತಪ್ಪಿಬಿಟ್ಟು ಅವರು ಕೋಮಾ ಸ್ಟೇಜಿಗೆ ಹೋಗ್ಬಿಟ್ರಂತೆ. ಕಣ್ಣು ತೆರೆದು ನೋಡುವಾಗ ಹಾಸ್ಪಿಟಲಲ್ಲಿ ಇದ್ರಂತೆ. ತುಂಬ ದಿನದ ನಂತರ ಪಾಪ ಅವರು ಬಂದ್ಬಿಟ್ಟು ಇವಾಗಲೂ ಕೇಳ್ತಾ ಇರೋದು ಏನಂದರೆ, ನನಗೆ ನನ್ನ ಮಗಳ ಆಸ್ತಿ ಕೊಟ್ಬಿಡಿ, ಅವಳು ಜೀವಂತ ಇರಲಿಕ್ಕಿಲ್ಲ, ನನಗೆ ಒಂದು ಡೌಟ್ ಇದೆ. ಯಾಕಂದರೆ ಇಷ್ಟೆಲ್ಲ ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಅವರಿಗೆ ಡೌಟ್ ಬರುವಾಗ ಮಗಳು ಸತ್ತೋಗಿದ್ದಾಳೆ ಅಂತಲೇ ಗೊತ್ತು ಅವರಿಗೆ. ಹಾಗಾಗಿ ಆ ತಾಯಿಯ ಒಂದು ಅಳಲು, ಆ ತಾಯಿ ಒಂದು ದುಃಖದಲ್ಲಿ ಈ ಹೇಳಬೇಕಾದ್ರೆ ನನಗೆ ತುಂಬ ಅಂದರೆ ತುಂಬಾ ಮನಸ್ಸಿಗೆ ತುಂಬ ನೋವಾಯಿತು. ಸೌಜನ್ಯ ಯಾವಾಗ ಕೊಲೆ ಆಗಿಬಿಟ್ಟು ನಮಗೆ ಅವರ ದೇಹ ನಮ್ಮ ಕೈಗೆ ಸಿಕ್ತೋ, ಆ ದೇಹ ನಿಜವಾಗ್ಲೂ ನಮ್ಮ ಕೈಗೆ ಸಿಗ್ಲಿಕ್ಕಿರ್ಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ಅಪ್ಪಿತಪ್ಪಿ ಇವಾಗ ಒಬ್ಬ ಸಾಕ್ಷಿಗೆ ಬಂದಿದ್ದಾರೆ ನೋಡಿ, ಅವರು 1000ಕ್ಕೂ ಮೇಲೆ ಹೆಣಗಳನ್ನು ಊತ್ ಬಿಟ್ಟಿದ್ದಾರಂತೆ. ಅವರೇ ಇವಾಗ ಹೇಳ್ತಾ ಇದ್ದಾರೆ, ನಾನು ಬೇಕಾದರೆ ಎಲ್ಲ ಆಸ್ತಿನ ತೆಗೆದು ನಾನು ನಿಮ್ಮ ಕೈಯಲ್ಲಿ ಕೊಡ್ತೀನಿ, ನನಗೆ ಸೇಫ್ಟಿ ಬೇಕು, ನನಗೆ ನನ್ನ ಕುಟುಂಬಕ್ಕೆ ನನಗೆ ಸಪೋರ್ಟ್ ಬೇಕು.
ಇವಾಗ ಒಂದು ಸಾಕ್ಷಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಯಾರೋ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಏನು ಹೇಳಿದ್ದಾರೆ ಅಂದರೆ, ಸಂಕ್ಷಿಪ್ತವಾದ ಮಾಹಿತಿ. ಅವರು ಒಂದು ಏನು ಹೇಳಿ ಒಂದು ಸ್ಟೇಷನ್ಗೆ ಹೋಗ್ಬಿಟ್ಟು ಇದು ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಅಂತಂತ ಹೇಳಿದರೆ, ನಾನು ಕೆಲ ವರ್ಗದವನು, ಅಂದರೆ ಒಂದು ಕೀಳು ಜಾತಿ ಅಂತ ಹೇಳ್ತಾ ಇದ್ದಾರೆ. ನಾನು ಆ ಪುಣ್ಯಕ್ಷೇತ್ರದ ನೇತ್ರಾವತಿ ಧಾರ್ಮಿಕ ಸ್ಥಳದಲ್ಲಿ ಸ್ವಚ್ಛತಾ ಕೆಲಸ ಮಾಡ್ತಾ ಇದ್ದೆ. ನದಿಯಲ್ಲಿ ಬರ್ತಾ ಇದ್ದ ಶವಗಳನ್ನು ನಾನು ಹೂತು ಹಾಕ್ತಾ ಇದ್ದೆ. ಯಾಕಂದರೆ ಹೇಳಿದರೆ ಅವರ ಕೆಲಸನೇ ಅದು, ಅವರೇ ಅವರಿಗೆ ಅದೇ ಕೆಲಸ ಕೊಟ್ಟಿರೋದು. ಅಂದರೆ ಫಸ್ಟ್ ಹೋಗುವಾಗ ಅವರು 17 ವರ್ಷದವರಾಗಿದ್ದರು. ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಬರೀ ಈ ಕೆರೆ ಇದೆ ಅಲ್ಲ, ಪುಣ್ಯಕ್ಷೇತ್ರದ ಕೆರೆ, ಅಲ್ಲಿ ಕ್ಲೀನ್ ಮಾಡುವ ಕೆಲಸ ಕೊಟ್ಟಿದ್ರು. ಅದೇ ಅವರಿಗೆ ಆ ಕೆಲಸ ಕೊಟ್ಟಿದ್ರು. ಹೋಗ್ತಾ ಹೋಗ್ತಾ ಅವರಿಗೆ ಈ ನದಿಯಲ್ಲಿ ಏನು ಸ್ವಚ್ಛತಾ ಕೆಲಸ ಮಾಡಬೇಕಾದ್ರೆ ನದಿಯಲ್ಲಿ ಶವಗಳು ತೇಲ್ತಾ ಬರ್ತಾ ಇತ್ತಂತೆ. ಅದನ್ನು ನೋಡಿ ಕೇಳಿದಕ್ಕೆ ಅವರು ಹೇಳಿದ್ರು, ನಿನಗೆ ಇನ್ನು ಮೇಲೆ ಇದೇ ಕೆಲಸ ಅಂತ ಹೇಳಿ ಬಿಟ್ಟು ಅವರಿಗೆ ಅದೇ ಕೆಲಸ ಕೊಟ್ರಂತೆ, ಈ ಹೂತು ಹಾಕೋ ಕೆಲಸ ಹೆಣಗಳನ್ನು. ಅದರಲ್ಲಿ ಹೆಚ್ಚಾಗಿ ಬರ್ತಾ ಇದ್ದಿದ್ದು ಮಹಿಳೆಯರ ಶವಗಳಂತೆ, ಓಕೆನಾ? ಮತ್ತು ತುಂಬ ಶವಗಳು ಒಳ ಉಡುಪುಗಳೇ ಇರಲಿಲ್ಲಂತೆ ಶವಗಳಲ್ಲಿ. ಮೇಲಿಂದ ಆದೇಶ ಬರ್ತಾ ಇತ್ತಂತೆ ಆ ವ್ಯಕ್ತಿಗೆ. ಹಾಗಾಗಿ ಅವರು ಆ ಶವಗಳನ್ನು ಹೂತಾಕ್ತಾ ಇದ್ರಂತೆ. ಇದನ್ನು ಒಂದು ಸಲ ಅವರು ನಿರಾಕರಿಸಿದ್ರಂತೆ. ಆಗ ಅವರನ್ನ ಹಲ್ಲೆ ಮಾಡಿ ಬಿಟ್ರಂತೆ. ತುಂಬಾ ಬೈದು ಹಲ್ಲೆ ಮಾಡಿ ತುಂಬಾ ಹಿಂಸೆ ಕೊಟ್ರಂತೆ. ಕುಟುಂಬಕ್ಕೂ ಅವರ ಫ್ಯಾಮಿಲಿಗೂ ಹಾಗೆ ಮಾಡಿದ್ರಂತೆ. 1995, 2014ರಲ್ಲಿ ಇಲ್ಲಿವರೆಗೆ ಈ ಕೆಲಸನ ಅವರು ಬಿಡದೆ ಮಾಡಿದ್ರಂತೆ. ಅಂದ್ರೆ ಮಿನಿಮಮ್ 1,000ಕ್ಕೂ ಮೇಲೊಬ್ಬರು ಹೆಣಗಳನ್ನು ಊದ್ಬಿಟ್ಟಿದ್ದಾರೆ. ಓಕೆ, ನಂತರ ಅವ್ರು ಏನು ಮಾಡಿದ್ರು ಅಂದ್ರೆ, ಅವರಿಗೆ ಜಿಗುಪ್ಸೆ ಬಂದ್ಬಿಟ್ಟು ನಂತರ ಕುಟುಂಬ ಸಮೇತ ಬೇರೆ ರಾಜ್ಯದಲ್ಲಿ ತಲೆ ಮರೆಸಿಕೊಂಡು ಅವರು ಜೀವನ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಕೆನಾ? ಆದರೆ ಆ ವ್ಯಕ್ತಿ ಏನು ಹೇಳ್ತಾ ಇರೋದು, ಈ ಪಶ್ಚಾತ್ತಾಪ ಆಗಿದೆ ನನಗೆ, ನನಗೆ ರಕ್ಷಣೆ ಕೊಟ್ಟರೆ ನಾನು ಎಲ್ಲ ತನಿಖೆಗೂ ಸಿದ್ಧ ಅಂತ ದೂರು ಕೊಟ್ಟಿದ್ದಾರಂತೆ ಹೋಗ್ಬಿಟ್ಟು ಅವರು ಸ್ಟೇಷನಲ್ಲಿ. ಓಕೆನಾ? ಹಾಗಾಗಿ ಅವರಿಗೆ ಇವಾಗ ತುಂಬ ಸೇಫ್ಟಿ ಇದೆ, ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆ ವ್ಯಕ್ತಿ ಬಂದಿರೋದು ಆ ದೇವರೇ ನಮಗೆ ಇಷ್ಟು ವರ್ಷ ಹೋರಾಟ ಮಾಡಿರೋದಕ್ಕಾಗಿ ಆ ದೇವರೇ ನಮಗೆ ಏನೋ ಒಂದು ಆ ಮನುಷ್ಯನ ರೂಪದಲ್ಲಿ ಯಾರನ್ನೋ ಒಂದು ಅವರ ದೂತರನ್ನು ಕಳಿಸಿರ್ಬೋದು ದೇವರು. ಯಾಕಂತ ಹೇಳಿದರೆ ಆ ಕ್ಷೇತ್ರದಲ್ಲಿ ತುಂಬ ಪ್ರಸಿದ್ಧವಾದಂಥ ಮಂಜುನಾಥ ಸ್ವಾಮಿ ಇದ್ದಾರೆ, ತುಂಬ ಪ್ರಸಿದ್ಧವಾದಂಥ ಕಾರ್ಣಿಕದಲ್ಲಿ ಕಾರ್ಣಿಕ ಇರುವಂಥ ಒಂದು ದೈವ ಅದೇ ಅಣ್ಣಪ್ಪ ಪಂಜುರ್ಲಿದ್ದಾರೆ. ಆದರೆ ಯಾಕೆಂತ ಗೊತ್ತಿಲ್ಲ, ಇಷ್ಟು ಒಂದು ಅನ್ಯಾಯ ನಡೀತಿದೆ. ಏನೂ ಒಂದು ಅಂತ ದುಷ್ಟರಿಗೆ ಏನೂ ಒಂದು ಮಾಡ್ತಾ ಇಲ್ಲ. ಅದೇ ಒಂದು ದುಃಖದ ವಿಷಯ. ಯಾಕಂತ ಹೇಳಿದರೆ ನನಗೊಂದು ಅನುಮಾನ, ಈ ಕೃತ್ಯ ಎಲ್ಲ ಮಾಡ್ತಾರಲ್ಲ, ಅವರ ಮನೆಯಲ್ಲಿ ಹೆಣ್ಮಕ್ಳು ಇಲ್ವಾ ಅಂತ ನನಗೊಂದು ಅನುಮಾನ. ಯಾಕಂತ ಹೇಳಿದರೆ ಅವರಿಗೆ ಒಂದು ಜನ್ಮ ಕೊಟ್ಟ ತಾಯಿನೂ ಇಲ್ವಾ? ನಾನು ಕೇಳೋದು, ಅವರಿಗೆ ಜನ್ಮ ಕೊಟ್ಟ ತಾಯಿನೂ ಒಂದು ಹೆಣ್ಣು. ಯಾಕೆ ಅವರಿಗೆ ಒಂದು ಹೆಣ್ಣು ಮಕ್ಕಳು ಅವರಿಗೆ ಏನಾದರೂ ಅಡೆತಡೆ ಮಾಡಿದರೆ ಅವರನ್ನು ಕೊಲೆ ಮಾಡೋದು, ಗಂಡಸರನ್ನು ಕೆಲವು ಕೊಲೆ ಮಾಡೋದು, ಏನು ಅಂತ ಗೊತ್ತಾಗ್ತಾ ಇಲ್ಲ ಇವರಿಗೆ. ಇವ್ರ ಮನಸ್ಸಲ್ಲಿ ಇವರ ತಲೆಯಲ್ಲಿ ಏನು ಓಡ್ತಾ ಇದೆ ಅಂತ ಗೊತ್ತಿಲ್ಲ. ಆದರೆ ಒಂದು ಹೇಳ್ತೀನಿ ನಾನು, ಯಾವಾಗ ಸೌಜನ್ಯನ ಕೊಲೆಯ ನಂತರ ಆ ಸೌಜನ್ಯನ ನಮ್ಮ ಒಂದು ದೇಹ ನಮಗೆ ಯಾವಾಗ ಸಿಕ್ಕಿತೋ ಆವಾಗಿನಿಂದ ಯಾವುದೇ ರೀತಿಯ ಒಂದು ಕೊಲೆ ಆಗಲಿ ಅಹಿತಕರ ಘಟನೆಗಳು ಆ ಊರಲ್ಲಿ ನಡೆದಿಲ್ಲ. ಯಾಕೆ? ಯಾಕಂತ ಹೇಳಿದರೆ ಸೌಜನ್ಯನೇ ಒಂದು ದೇವರ ಸ್ವರೂಪ ಅಂತ ನಮ್ಮ ಭಾವನೆ, ನಮ್ಗೊತ್ತು. ನಾನು ಹೋರಾಟಕ್ಕೆ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಊರಲ್ಲಿ, ನಮ್ಮ ಮಂಗಳೂರಲ್ಲಿ ಎಷ್ಟೋ ಯುವಕರು, ಎಷ್ಟೋ ಒಂದು ಮುಖಂಡರು, ಎಷ್ಟೋ ಒಂದು ಈ ಸಂಘದವರೆಲ್ಲ ಹೋಗ್ಬಿಟ್ಟು ತುಂಬ ಹೋರಾಟ ಮಾಡಿದ್ದಾರೆ. ಪಾಪ ಅನ್ನ ನೀರು ಇಲ್ಲದೆ ಹೋರಾಟ ಮಾಡಿದ್ದಾರೆ. ನ್ಯಾಯಕ್ಕಾಗಿ ತುಂಬ ಅಂದರೆ ತುಂಬ ಹೋರಾಟ ಮಾಡಿರುವಂಥ ತುಂಬ ಯುವಕರಿದ್ದಾರೆ. ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಅಣ್ಣ ತಮ್ಮಂದಿರೇ, ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಎಲ್ಲಿ ಆದರೂ ಒಂದು ಹೆಣ್ಮಗು ಒಂಟಿಯಾಗಿ ಹೋಗ್ತಾ ಇದ್ರೆ, ನೀವೇನಾದರೂ ಒಂದು ಹುಡುಗರು ಏನಾದರೂ ಇದ್ರೆ ದಯವಿಟ್ಟು ಆ ಹುಡುಗಿ ಎಲ್ಲಿಗೆ ಹೋಗ್ತಿದ್ದಾಳೆ, ಒಬ್ಬಳೇ ಹೋಗ್ತಿದ್ದಾಳ, ಏನಾದರೂ ನೀವು ಮಾತಾಡ್ಬಿಟ್ಟು ಹೋಗ್ಬಿಟ್ಟು ಅವ್ರು ಎಲ್ಲಾದರೂ ಹೋಗ್ತಿದ್ದಾರೆ ಅಂದರೆ ಅಲ್ಲಿ ಬಸ್ ಸ್ಟಾಪಿಗೆ ಅಥವಾ ಏನಾದರೂ ಸ್ವಲ್ಪ ಮಾತಾಡ್ಬಿಟ್ಟು ಅವರನ್ನು ಕಳಿಸಿಕೊಡಿ. ಏನೂ ತೊಂದರೆ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಯಾಕಂದರೆ ನಿಮಗೂ ಜನ್ಮ ಕೊಟ್ಟಿರೋರು ಹೆಣ್ಣೆ. ಆದರೆ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ದಯವಿಟ್ಟು ಹೆಣ್ಮಕ್ಳನ್ನು ಅಷ್ಟೊಂದು ತಾತ್ಸಾರವಾಗಿ ನೋಡೋಕೆ ಹೋಗಬೇಡಿ. ಹೆಣ್ಣು ಏನಾದರೂ ತಿರುಗು ಬಿದ್ದರೆ ಅಷ್ಟೇ ಕ್ರೂರವಾಗಿ ಹಿಂಸೆ ಕೊಡುವಂತಹ ಶಕ್ತಿನೂ ಒಬ್ಬ ಹೆಣ್ಣು ಮಕ್ಕಳಿಗೆ ಇರುತ್ತೆ. ಆದರೆ ಏನು ಮಾಡೋದು, ಈಗಿನ ಕಾಲದಲ್ಲಿ ಏನಾದರೂ ಒಂದು ಏನೋ ತೊಗೊಂಡ್ಬಿಟ್ಟು ಈ ಥರ ಒಂದು ಕೆಟ್ಟ ಕೆಲಸ ಮಾಡ್ತಾರ ಏನು ಅಂತ ಗೊತ್ತಿಲ್ಲ. ಆದರೆ ತುಂಬ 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 ನನಗೆ ಬೇಜಾರಾಗಿರೋದು ಇನ್ನೊಂದು ವಿಷಯ ಏನು ಅಂದರೆ, ಈ ಮೊದಲು ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ. ಒಬ್ಬ ಯೂಟ್ಯೂಬರಿಗೆ ಏನೆಲ್ಲ ಒಂದು ಇದು ಮಾಡಿದರು ಅಂದರೆ ಅಷ್ಟಿಷ್ಟಲ್ಲ.
ಅವರ ಚಾನಲನ್ನು ಕೂಡ ಡಿಲೀಟ್ ಮಾಡೋಕ್ಕಾಕಿದ್ರು. ಇಷ್ಟೆಲ್ಲ, ಸಾರಿ, ಇಷ್ಟೆಲ್ಲ ಒಂದು ಚಾನಲನ್ನು ಡಿಲೀಟ್ ಮಾಡೋಕೆ ಅವ್ರು ಮುಂದೋಗ್ತಾರೆ ಅಂದರೆ ಅಲ್ಲೇ ಗೊತ್ತಾಗುತ್ತೆ ಯಾರು ತಪ್ಪಿತಸ್ಥರು, ಅವ್ರಿಗೆ ಏಕೆ ಭಯ, ಯಾಕೆ ಇವರೆಲ್ಲ ಆ ಥರ ಮಾಡಿದರೆ, ಇವರ ಯೂಟ್ಯೂಬರ್ ಇದಕ್ಕೆ ಹಣ ಕೊಟ್ಬಿಟ್ಟು ಇವರು ಡಿಲೀಟ್ ಮಾಡಿಸ್ಬೇಕಾದ್ರೆ ಇವ್ರಿಗೆ ಎಷ್ಟು ಪವರ್ಫುಲ್ ಆಗಿರ್ತಾರೆ ನೋಡಿ. ಕಾನೂನನ್ನೇ ಇವರ ಕೈಯಲ್ಲಿ ಹತೋಟಿಯಲ್ಲಿ ಇಟ್ಕೊಂಡು ಯೂಟ್ಯೂಬ್ ಚಾನಲನ್ನೇ ಒಂದು ಕ್ಯಾನ್ಸಲ್ ಮಾಡಬೇಕಾದ್ರೆ ಇದರಲ್ಲಿ ತಪ್ಪೇನಿದೆ ಹೇಳಿ? ಅವ್ರಿಗೆ ಏನು ತಪ್ಪು ಮಾಡಿದ್ರು ಅಂತ ಹೇಳಿ? ಏನೂ ತಪ್ಪು ಮಾಡಿಲ್ಲ. ಆ ಹುಡುಗ ಒಂದು ಜಾತಿ ನೋಡಿಲ್ಲ, ಬರೀ ಮನಸತ್ವದ ನೋಡಿದ್ರು. ನಾನು ಹೇಳ್ತೀನಿ ಕೇಳಿ, ಅವರಿಗೂ ಒಂದು ಒಳ್ಳೆ ಅಂದರೆ ತುಂಬ ಸಿಹಿಯಾದ ಒಂದು ಸಂದೇಶ ಕಲಿಸಿರುವಂಥ ಒಂದು ವ್ಯಕ್ತಿಯ ಹೆಸರು ಹೇಳಲ್ಲ ನಾನು. ಆ ಯೂಟ್ಯೂಬರಿಗೆ ಹೇಳಿರುವಂಥ ಮಾತು ಹೇಳ್ತೀನಿ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂದರೆ ನನಗೆ ಇದು ನೋಡಿಬಿಟ್ಟು ತುಂಬ ಖುಷಿಯಾಯಿತು. ನಮ್ಮ ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ. ಆದರೆ ಒಬ್ಬ ಪಾಪದ ಹುಡುಗಿಗೆ, ಒಂದು ಒಂದು ಏನೂ ತಿಳಿಯದ ಒಂದು ಮಗುವಿಗೆ ಈ ಥರ ಮಾಡಿ, ಒಂದು ಹುಡುಗಿಯ ವಿಷಯ ಹೇಳ್ತಾ ಇಲ್ಲ, ಇದೇ ಥರ ಸಾವಿರಾರು ಹೆಣಗಳನ್ನು ಉರುಳಿಸ್ಬಿಟ್ಟು ಅವರು ತುಂಬ ಒಂದು ಇದರಲ್ಲಿ ಮೆರೀತಾ ಇದ್ದಾರೆ. ಆದರೆ ಒಂದಲ್ಲ ಒಂದು ದಿನ ದೇವರು ಕಂಡ್ಬಿಟ್ಟು ನೋಡ್ತಾರೆ, ಇಲ್ಲ ಅಂತ ಹೇಳಲ್ಲ, ಅವ್ರಿಗೆ ಒಂದು ಕಾಲ ಇದೆ. ಆದರೆ ಇರಿ, ಸ್ವಲ್ಪ ದಿನ ನಾವು ಕಾಯೋಣ. ಇಷ್ಟು ವರ್ಷ ನಾವು ಕಾದಿದ್ದೀವಿ ಅಂತ ಇನ್ನೊಂದು ಸ್ವಲ್ಪ ದಿನ ಹೇಗೂ ನಮಗೆ ಸಾಕ್ಷಿ ಹೇಳೋ ಒಬ್ಬ ಮನುಷ್ಯನ ಆ ದೇವರೇ ಕಳಿಸಿರೋದು. ಸೌಜನ್ಯ ಅನ್ನೋ ಒಂದು ದೇವಿ ಸ್ವರೂಪ ಇರುವಂಥ ಒಂದು ಶಕ್ತಿ ಇಂದ ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟಿದೆ ಇವಾಗ ನಡೆಯುವಂಥ ಒಂದು ಅನ್ಯಾಯ. ಇನ್ನು ಮೇಲೆ ನಡೆಯಕೂಡ್ದು ಅಂತ ಯಾರೇ ಆಗಿರಲಿ ಅಂತ ಒಂದು ಕ್ರೂರಿಗಳನ್ನ ಆದಷ್ಟು ಬೇಗ ಹಿಡಿದು ಅವರನ್ನ ಹೇಗೆ, ನಾನು ಕೇಳ್ತಾ ಇರೋದು ಪಬ್ಲಿಕ್ಕೇ ಅವ್ರಿಗೇನಾದರೂ ಪಬ್ಲಿಕ್ಕಿಗೆ ಕೊಟ್ಬಿಟ್ರು ನನಗೇನು ಬೇಜಾರಿಲ್ಲ, ಆ ಪಬ್ಲಿಕ್ಕೇ ನೋಡ್ಕೊಳ್ತಾರೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಆದರೆ ನಾನು ದಯವಿಟ್ಟು ಕೇಳ್ಕೊಳ್ತಾ ಇರೋದು, ನ್ಯಾಯಕ್ಕಾಗಿ ಎಲ್ಲರೂ ಮುಂದೆ ಬನ್ನಿ. ನಾವು ಇಷ್ಟು ವರ್ಷದಲ್ಲಿ ಹೋರಾಟ ಮಾಡಿರೋದಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾ ಹೇಳ್ತೀನಿ ಕೇಳಿ ಆ ಒಂದು ಮಾತು. ಏನೋ ಒಂದು ತಿಳಿಯದ ಒಂದು ಹೆಣ್ಣು ಮಗುವಿಗೆ, ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಲು ಹೋದೆ ನೀನು, ಜನ ನಿನ್ನ ಜಾತಿ ಬೇರೆ ಧರ್ಮ ಬೇರೆ ಅಂದರಯ್ಯ, ಜಾತಿ ಯಾವುದಾದರೆ ಏನಯ್ಯ, ಮನುಷ್ಯತ್ವ ಮುಖ್ಯವಯ್ಯ, ನಿನ್ನ ಹಿಂದೆ ಅದೆಷ್ಟೋ ಜನಗಳ ಆಶೀರ್ವಾದ ಇದೆ, ಅಂಜದೆ ನುಗ್ಗು ನೀ ಮುಂದೆ, ಕೊನೆಗೂ ಸೌಜನ್ಯ ಅನ್ನುವ ಮುಗ್ಧ ಹುಡುಗಿ ಹುಡುಗಿಗೆ ನ್ಯಾಯ ಕೊಡಿಸೋಕೆ ನೀನೇ ಬರಬೇಕಾಯಿತು. ಸೃಷ್ಟಿಕರ್ತನ ಮುಂದೆ ನಾವು ಯಾವ ಲೆಕ್ಕವಯ್ಯ? ಇದು ಒಂದು ತುಂಬ ಅಂದರೆ ತುಂಬಾನೇ ಈ ಒಂದು ವಾಕ್ಯನ ನೋಡ್ಬಿಟ್ಟು ನನಗೆ ತುಂಬ ಖುಷಿಯಾಯಿತು. ಯಾರು ಬರೆದಿದ್ದಾರೆ ಅಂತ ನನಗೂ ಗೊತ್ತಿಲ್ಲ, ಅವರ ಹೆಸರು ಇಲ್ಲ, ಏನೂ ಇಲ್ಲ, ಒಂದು ಇದರಲ್ಲಿ ನೋಡಿದೆ ನಾನು. ಹಾಗಾಗಿ ಅದನ್ನು ನಾನು ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಬೇಜಾರಾಗ್ತಾ ಇದೆ, ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಆ ಕ್ರೂರಿಗಳು ಸಿಕ್ಕಾಕೊಳ್ಳಿ. ಇನ್ನು ಮುಂದೆ ನಮ್ಮ ಮಂಗಳೂರಲ್ಲಿ ಇಂಥ ಅಹಿತಕರ ಘಟನೆ ನಡೆಯಕೂಡ್ದು. ನಾನು ಕೇಳ್ಕೊಳ್ತಾ ಇರೋದು, ದಯವಿಟ್ಟು ಎಲ್ಲರೂ ನೀವು ಜಾತಿ ಮತ ಪಂಥ ಅಂತ ಹೇಳ್ಕೊಂಡು ಈ ವಿಷಯದಲ್ಲಿ ಏನೂ ಮಾಡೋಕೆ ಹೋಗ್ಬೇಡಿ. ಎಲ್ಲರೂ ಒಂದಾಗಿ, ಎಲ್ಲರೂ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಒಂದಾಗ್ಬಿಟ್ಟು, ಎಲ್ಲರೂ ಎಲ್ಲರ ಮನೆಯ ಹೆಣ್ಮಕ್ಳು ಕೂಡ ಒಂದೇ ಥರ ಇರೋದು, ಅದರಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ. ಆದರೆ ಎಲ್ಲರೂ ಒಗ್ಗಟ್ಟಾಗೋಣ ನಾವು. ಎಲ್ಲರೂ ಒಂದು ಈ ಥರ ಹೋರಾಟ ನಡೀಬೇಕಾದ್ರೆ ಎಲ್ಲರೂ ಸೇರಿ ಇದಕ್ಕೆ ನಾವು ಬೆಂಬಲ ಕೊಡೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನ್ಯಾಯಕ್ಕಾಗಿ ಎಲ್ಲರೂ ಮುಂದೆ ಬನ್ನಿ. ಯಾಕಂದರೆ ಇವತ್ತು ಇದು ಒಂದು ಬೇರೆ ಜಾತಿ ಹುಡುಗಿಯನ್ನು ನಾವ್ಯಾಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ನೀವು ಯಾಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಎಲ್ಲ ಜಾತಿಯ ಹೆಣ್ಮಕ್ಳು ಹೊರಗಡೆ ಹೋಗ್ಲೇಬೇಕಾಗುತ್ತೆ. ನಮ್ಮ ಸಮಾಜ ಅಷ್ಟೊಂದು ಮುಂದುವರಿದಿದೆ, ನಿಮಗೂ ಗೊತ್ತಿದೆ. ಎಲ್ಲರೂ ಮನೆ ಒಳಗಡೆ ಇರೋಕ್ಕಾಗಲ್ಲ. ಹಾಗಾಗಿ ಯಾರಿಗೆ ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ಹಾಗಾಗಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ತುಂಬ ತುಂಬ ಸೇಫ್ಟಿಯಲ್ಲಿರಿ. ಯಾರ ಮೇಲೂ ಡಿಪೆಂಡ್ ಆಗಿರೋಕೆ ಹೋಗಬೇಡಿ. ಆದರೆ ಚಿಕ್ಕ ಮಕ್ಕಳಿಗೂ ನಾವು ಹೇಳ್ಕೊಡ್ಬೇಕು, ಈಗಿನ ಕಾಲದಲ್ಲಿ ಹೇಗೆ ಇರಬೇಕು, ಯಾವ ಜನಗಳ ಮುಂದೆ ನಾವು ಯಾವ ಥರ ಇರಬೇಕು ಅಂತ ಹೇಳ್ಬಿಟ್ಟು ನಾವು ಮಕ್ಕಳಿಗೂ ಹೇಳ್ಕೊಂಡು ತಿಳಿಸ್ಕೊಂಡು ನಮ್ಮ ಒಂದು ಪ್ರೊಟೆಕ್ಷನಲ್ಲಿದ್ದರೆ ನಮಗೂ ಒಳ್ಳೆಯದು, ಫ್ಯಾಮಿಲಿಗೂ ಒಳ್ಳೆಯದು. ದಯವಿಟ್ಟು ನನಗೆ ಮಾತಾಡೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಒಂದು 2-3 ವೀಡಿಯೋಸ್ನ ನೋಡಿದೆ, ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಡ್ತು. ನಮಗೇನೆ ಇಷ್ಟೊಂದು ದುಃಖ ಆಗ್ತಾ ಇದೆ. ಹೆಣ್ಣು ಮಕ್ಕಳನ್ನು ಗಂಡಸರನ್ನ ಕಳ್ಕೊಂಡಿರುವಂಥ ಅಪ್ಪಮ್ಮನ ಮನಸ್ಸು ಹೇಗಿರ್ಬೋದು, ಅಕ್ಕ ತಂಗಿಯರ ಮನಸ್ಸುಗಳು ಹೇಗಿರ್ಬೋದು. ಎಷ್ಟೋ ವರ್ಷಗಳಿಂದ ಅವರನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಅವರ ಅಸ್ಥಿಯೂ ಸಿಕ್ಕಿಲ್ಲ, ಆ ದೇಹನೂ ಸಿಕ್ಕಿಲ್ಲ, ಅಸ್ಥಿಯೂ ಸಿಕ್ಕಿಲ್ಲ. ಪಾಪ, ಹೇಳಕ್ಕೇ ಕಷ್ಟ ಆಗುತ್ತೆ. ಓಕೆ, ಇನ್ನು ಮೇಲೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಿಮಗೆಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ. ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ವಿಡಿಯೋನು ಇಷ್ಟೊಂದು ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಬರುತ್ತೆ, ಯಾಕೆ ನಮ್ಮ ಮೋದಿಜಿಯವರು ನೋಡ್ತಾ ಇಲ್ಲ? ಅದೇ ನನಗೊಂದು ಕ್ವಶನ್ ನನ್ನ ಮನಸ್ಸಲ್ಲಿದೆ. ದಯವಿಟ್ಟು ಈ ವಿಡಿಯೋಸನ್ನಾದರೂ ಇಲ್ಲ ಬೇರೆಯವರ ಏನಾದರೂ ವೀಡಿಯೋಸನ್ನ ನಮ್ಮ ಮೋದಿಜಿಯವರಿಗೆ ತಲುಪುವವರೆಗೂ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಅವರಾದರೂ ಏನಾದರೂ ನಮಗೆ, ನಮ್ಮ ಹೋರಾಟಗಾರರಿಗೆ ಅಥವಾ ಈ ಎಷ್ಟು ಸಾವಿರಗಟ್ಟಲೆ ಹೆಣ್ಮಕ್ಳಲ್ಲಿ ಎಷ್ಟು ಜನ ಹೆಣ್ಮಕ್ಳು, ಎಷ್ಟು ಜನ ಗಂಡ್ಮಕ್ಳು ಗೊತ್ತಿಲ್ಲ. ಪಾಪ ದೇವರ ಸನ್ನಿಧಾನಕ್ಕೆ ಹೋಗಿದ್ದಾರೆ. ಅಂಥ ಒಂದು ಆತ್ಮಗಳಿಗೆ, ಅಂಥ ಒಂದು ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊಳ್ಳೋದಕ್ಕಾಗಿ ಮೋದಿಜಿಯವರಿಗೆ ನಾನು ದಯವಿಟ್ಟು ವಿನಂತಿ ಮಾಡಿಕೊಳ್ಳೋದು, ದಯವಿಟ್ಟು ಅಂಥ ಬಡಪಾಯಿ ಒಂದು ಫ್ಯಾಮಿಲಿಗೆ, ಕುಟುಂಬಕ್ಕೆ ನಿಮ್ಮ ಒಂದು ಇದು ಬೇಕು, ಹಸ್ತಕ್ಷೇಪ ಬೇಕು. ದಯವಿಟ್ಟು ಈ ವಿಡಿಯೋ ನೋಡಿದಾದರೂ ನಮ್ಮ ಮಂಗಳೂರಲ್ಲಿ ನಡೆಯುವಂಥ ಇಷ್ಟೊಂದು ಕ್ರೂರವಾಗಿ ನಡೆದಿರುವಂಥ ಒಂದು ಅನ್ಯಾಯಕ್ಕಾದರೂ ನ್ಯಾಯ ಕೊಡಿ ದಯವಿಟ್ಟು. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ಮಾತಾಡೋಕ್ಕಾಗೋದು ನನಗೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಮುಂದೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.